ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯನವರ ಧರ್ಮಪತ್ನಿ ಶಿಲ್ಪಾ ದರ್ಶನ್ ಪುಟ್ಟಣ್ಣಯ್ಯ ಅವರ ಆರೋಗ್ಯ ಆದಷ್ಟು ಬೇಗ ಗುಣಮುಖರಾಗಿ ಬರಲಿ ಅಂತ ತಾಲೂಕಿನ ಮಲ್ಲನಾಯಕನಕಟ್ಟೆ ಗ್ರಾಮದ ಪಂಚಮುಖಿ ಗಣಪತಿ ದೇವಸ್ಥಾನದಲ್ಲಿ ದುದ್ದ ಹೋಬಳಿಯ 11 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೈತ ಸಂಘ ಮತ್ತು ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಮೃತ್ಯುಂಜಯ ಹೋಮ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದರು.
ಶಿಲ್ಪಾನಾಮ್ಯ ಮೃತ್ಯೋರ್ಮೋದಯ ಮೋದಯ ರೋಗಾನ್ ನಿವಾರಯ ನಿವಾರಯ ಸ್ವಾಹ. ಏತೈರಹಸ್ರವೈರಂ ವಾಜ ಮೃತ್ಯೋ ಮೃತ್ಯಂ ಅಮೃತೇಶ್ವರೀ ಸಹಿತ ಅಮೃತ ಮಹಾಮೃತ್ಯುಂಜಯ ದೇವತಾ ಸ್ವಾಹ. ಓಂ ವಾಮದೇವಾಯ ನಮೋ ಭದ್ರಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವ ಪ್ರಚೋದಯಾತ್ ಓಂ ಆಯುಷ್ಮೇ ವಿಶ್ವದೋದಯ ಮಂಗಲಮೇಂದ್ಯ ಅವವಾತ್ಮಾನಂ ಕರ್ಣೇಪರಂ ಲೋಕಸ್ಯ ಗ್ರೀವಾಸುಯಂತಿಂ ವಿರಂ ದೇವಸ್ಮೈ ಸ್ವಾಹ.
ಇದೇ ಸಂದರ್ಭದಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ವಿಡಿಯೋ ಕರೆ ಮುಖಾಂತರ ಮೃತ್ಯುಂಜಯ ಹೋಮವನ್ನು ವೀಕ್ಷಿಸಿದರು.
ದಿನಾದಂತ ದೇಹ ಇರತಕ್ಕಂಥ ಒಬ್ಬ ವ್ಯಕ್ತಿ ಹುಟ್ಟುತ್ತಾನಂತೆ. 1000 ವರ್ಷಗಳ ಕಳೆದರೆ ಒಬ್ಬ ಪುತ್ತಹನ ಓಂ ನಮ ಇತಿ ಯಜ್ಞೇಶ ಅಚ್ಯುತ ಸ್ವಾಮೇತ್ಯೆ ನಮೋ ನಮಃ ಕಾಂಡದ್ವಯ.
ಬಳಿಕ ಮಾತನಾಡಿದ ರೈತ ಸಂಘದ ನಾಯಕಿ ಸುನೀತಾ ಪುಟ್ಟಣ್ಣಯ್ಯ ಮಾತನಾಡಿ, ದರ್ಶನ್ ಪುಟ್ಟಣ್ಣಯ್ಯ ಅವರ ಪತ್ನಿ ಶಿಲ್ಪಾ ಅವರ ಆರೋಗ್ಯದಲ್ಲಿ ಒಳಿತಾಗಲಿ ಅಂತ ದುದ್ದ ಹೋಬಳಿಯ 11 ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಾರ್ಯಕರ್ತರು ಮೃತ್ಯುಂಜಯ ಹೋಮವನ್ನು ಏರ್ಪಡಿಸಿದ್ದಾರೆ. ಪ್ರತಿಯೊಬ್ಬರೂ ಅವರ ಕುಟುಂಬದಲ್ಲಿರುವಂತಹ ಸಮಸ್ಯೆ ಬಗೆಹರಿಸೋದೇ ಕಷ್ಟ, ಆದರೆ ನಮ್ಮ ಕುಟುಂಬದ ಬಗ್ಗೆ ಪ್ರೀತಿ ಅಭಿಮಾನವಿಟ್ಟು ರೈತ ಸಂಘ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಇಂತಹ ಕಾರ್ಯಕ್ರಮ ಮಾಡಿರೋದಕ್ಕೆ ನಮ್ಮ ಕುಟುಂಬ ಯಾವಾಗಲೂ ಚಿರಋಣಿಯಾಗಿರುತ್ತೆ ಅಂತ ಹೇಳಿದರು. ಇನ್ನು ದರ್ಶನ್ಗೆ ಅಲ್ಲಿ ಸಮಸ್ಯೆ ಇದ್ರೂ ಕೂಡ ಇಲ್ಲಿ ಬಂದು ಕೆಲಸ ಮಾಡೋದಕ್ಕೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸವೇ ಅವರಿಗೆ ಶಕ್ತಿ ತಂದಿದೆ. ಕೆಲವರು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಬಗ್ಗೆ ಅಪಪ್ರಚಾರದ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ನಮ್ಮ ಕುಟುಂಬದಲ್ಲಿ ಮೋಜು ಮಸ್ತಿ ಇಟ್ಕೊಂಡು ಕೆಲಸ ಮಾಡುವ ಕುಟುಂಬ ನಮ್ದಲ್ಲ, ನಮ್ದು ಸರ್ವಿಸ್ ಮಾಡುವ ಮನೋಭಾವ ಇರುವಂತಹ ಕುಟುಂಬ ಅಂತ ಹೇಳಿದ್ರು. ಇನ್ನು ದರ್ಶನ್ ಪ್ರತಿ ಬಾರಿ ಅಮೆರಿಕಕ್ಕೆ ಹೋದಾಗ್ಲೂ ಕಾರಣ ಹೇಳಿ ಹೋಗೋದಕ್ಕಾಗೋದಿಲ್ಲ. ಇಲ್ಲಿದ್ದಷ್ಟು ದಿನ ಅವರು ಊಟ ತಿಂಡಿ ಎಲ್ಲವನ್ನ ಲೆಕ್ಕಿಸದೆ ಕ್ಷೇತ್ರದ ಅಭಿವೃದ್ಧಿ ಕೆಲಸದ ಕಡೆ ಗಮನ ಹರಿಸ್ತಾರೆ. ಅವರು ಅಲ್ಲಿಗೆ ಹೋಗಬೇಕಾದ ಪರಿಸ್ಥಿತಿ ಬಂದಾಗ ಅವರ ಪತ್ನಿ ಶಿಲ್ಪಾ ಅವರಿಗೆ ಆರೋಗ್ಯ ಸಮಸ್ಯೆಯಿಂದ ಚಿಕಿತ್ಸೆ ಹಾಗೂ ಆಪರೇಷನ್ ಸಮಸ್ಯೆ ಪರಿಸ್ಥಿತಿ ಇರೋದ್ರಿಂದ ಅಮೆರಿಕಕ್ಕೆ ಹೋಗಿದ್ದಾರೆ. ಇನ್ನು ಮುಂದೆ ಆ ಸಮಸ್ಯೆ ಇನ್ನೂ ಕಡಿಮೆ ಆಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕುಟುಂಬದ ಮೇಲಿರಲಿ. ನಾವು ಶಕ್ತಿಯುತವಾಗಿ ನಿಮ್ಮಗಳ ಜೊತೆ ಇದ್ದು ಕೆಲಸ ಮಾಡ್ತೇವೆ ಅಂತ ತಿಳಿಸಿದ್ರು.
ಮಲ್ಲಾಯಕನಕಟ್ಟೆನಲ್ಲಿ ದುದ್ದ ಪಂಚಾಯಿತಿಯ 11 ಪಂಚಾಯತಿಯವರು ಕೂಡ ಎಲ್ಲ ಕಾರ್ಯಕರ್ತರು ಸೇರಿ ಈ ದಿನ ಮೃತ್ಯುಂಜಯ ಹೋಮವನ್ನು ಮಾಡಿದ್ದಾರೆ. ಅದರಲ್ಲೂ ಮಲ್ಲಾಯಕನಕಟ್ಟೆ ಹಿರಿಯರಾದ ಶಿವಲಿಂಗಣ್ಣ ಅವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕರ್ತರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಏನಂದರೆ ಈ ಕಾರ್ಯಕ್ರಮ ದರ್ಶನ್ ಮತ್ತು ಅವರ ಪತ್ನಿ ಅಂದರೆ ನಮ್ಮ ಸೊಸೆ ಶಿಲ್ಪನ ಒಂದು ಆರೋಗ್ಯ ಸಮಸ್ಯೆ ಇರೋದ್ರಿಂದ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಮೃತ್ಯುಂಜಯ ಹೋಮವನ್ನು ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಬಹಳ, ಯಾಕಂದರೆ ಅವ್ರವ್ರ ಕುಟುಂಬದಲ್ಲೇ ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಲ್ಲ, ಆದರೆ ನಮ್ಮ ಕುಟುಂಬದ ಬಗ್ಗೆ ಇಷ್ಟೊಂದು ಪ್ರೀತಿ ಅಭಿಮಾನವನ್ನು ಇಟ್ಕೊಂಡು ಇಲ್ಲಿ ಎಲ್ಲ ಕಾರ್ಯಕರ್ತರು ಕೂಡ ಹೋಬಳಿಯ ಎಲ್ಲರೂ ಕೂಡ ಇಷ್ಟೊಂದು ಅಭಿಮಾನ ಪ್ರೀತಿ ವಿಶ್ವಾಸದಿಂದ ನಮಗೆ ಒಳ್ಳೇದಾಗಲಿ, ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತೇಳಿ ಈ ಪೂಜೆಯನ್ನು ಮಾಡಿದ್ದಾರೆ. ನಮ್ಮ ಕುಟುಂಬ ಯಾವಾಗಲೂ ಅವ್ರ ಜೊತೆಗಿರುತ್ತೆ. ನಮ್ಮ ಕುಟುಂಬದ ಚಿರಋಣಿ ಎಷ್ಟು ಎಷ್ಟು ಹೇಳಲು ಸಾಧ್ಯ ಇಲ್ಲ. ಯಾಕಂದರೆ ಇಷ್ಟೊಂದು ಅಭಿಮಾನ ಪ್ರೀತಿ ಯಾರಿಗೂ ಸಿಕ್ಕಿಲ್ವೇನೋ ಅನಿಸ್ತದೆ. ನನಗಿಲ್ಲಿ ಬಂದಾಗ ಪೂಜೆ ನೋಡಿದಾಗ ಅದೇ ಅನ್ನಿಸ್ತಾಯಿತ್ತು. ನಾವೆಲ್ಲ ಈಗ 7:30 8 ಗಂಟೆಗೆ ಬಂದ್ವಿ, ಅವರೆಲ್ಲರೂ ಕೂಡ 6 ಗಂಟೆಯಿಂದನೇ ಬಂದು ಈ ಕಾರ್ಯಕ್ರಮವನ್ನು ಕಾರ್ಯಕರ್ತರೆಲ್ಲರೂ ಜೊತೆಗೆ ಶಿವಲಿಂಗಣ್ಣವರು ಅಷ್ಟು ಇದಾದರೂ ಕೂಡ ಅವರು ಪೂಜೆ ಕೂತು ಪೂಜೆಯನ್ನು ನೆರವೇರಿಸ್ಕೊಟ್ಟಿದ್ದಾರೆ. ನಮ್ಮ ಕುಟುಂಬದ ಬಗ್ಗೆ ಅವರೆಲ್ಲರೂ ಇಟ್ಕೊಂಡಿರುವಂಥ ಈ ಪ್ರೀತಿ ವಿಶ್ವಾಸಕ್ಕೆ ನಾವು ನಮ್ಮ ಕುಟುಂಬ ಯಾವಾಗಲೂ ಋಣಿಯಾಗಿರ್ತದೆ. ಯಾವಾಗಲೂ ಬೇರೆಯವ್ರಿಗೋಸ್ಕರ ಕೆಲಸ ಮಾಡುವಂಥ ಒಂದು ನಮ್ಮ 50 ವರ್ಷದಿಂದ ಗೌಡ್ರಿದ್ದ ಕಾಲದಿಂದನೂ ಕೂಡ ಬೇರೆಯವ್ರ ಕುಟುಂಬಕ್ಕೋಸ್ಕರ ನಾವು ದುಡಿಯುವಂಥ ಒಂದು ಕುಟುಂಬಕ್ಕೆ ಈ ರೀತಿಯಾದ ಒಂದು ಸಪೋರ್ಟ್ ಸಿಕ್ಕಿದೆ. ಜೊತೆಗೆ ದರ್ಶನ್ಗೆ ಅವನು ಅಲ್ಲಿ ಅಷ್ಟು ಸಮಸ್ಯೆ ಇದ್ದರೂ ಕೂಡ ಇಲ್ಲಿ ಬಂದು ಕೆಲಸ ಮಾಡೋದಕ್ಕೆ ಇಷ್ಟು ಇವರೆಲ್ಲರ ಪ್ರೀತಿ ವಿಶ್ವಾಸನೇ ಅವನಿಗೆ ಶಕ್ತಿ ತುಂಬಿದೆ ಅಂತೇಳಿ. ಯಾಕಂದರೆ ಎಷ್ಟೋ ಜನ ಹೇಳ್ತಾ ಇದ್ದಾರೆ, ಮಾಧ್ಯಮಗಳಲ್ಲಿ ಬರ್ತಾ ಇದೆ, ಏನು ಅಲ್ಲಿ ಏನೋ ಮೋಜು ಮಾಡೋಕ್ಕೆ ಹೋಗ್ತಾರೆ ಅಮೇರಿಕಾಗೆ ಅಂತ. ಆದರೆ ಇಲ್ಲ, ಮೋಜು ಮಾಡೋಕ್ಕೆ ಹೋಗಲ್ಲ, ಮೋಜೆಲ್ಲ ಮಾಡಾಗಿ ಸೇವೆಯನ್ನು ಮಾಡಬೇಕು ಅಂತೇಳಿ ಬಂದಿದ್ದಾರೆ. ನಮ್ಮ ಕುಟುಂಬದಲ್ಲಿ ಯಾವ ರೀತಿಯಾದ ಮೋಜು ಮಸ್ತಿ ಇಲ್ಲ, ಯಾವಾಗಲೂ ಸರ್ವಿಸ್ ಮಾಡುವಂಥ ಒಂದು ಮನೋಭಾವ ಇರುವಂಥ ಕುಟುಂಬ. ಅಲ್ಲಿ ಕಾರಣ ಪ್ರತಿ ಬಾರಿ ಹೋದಾಗಲೂ ಕೂಡ ಅವನು ಈ ಕಾರಣನ ಹೇಳೋಕ್ಕಾಗಲ್ಲ. ಅವನು ಇಲ್ಲಿದ್ದ ಅಷ್ಟು ದಿನ ಕೂಡ ಒಂದು ನಿಮಿಷ ಊಟ ತಿಂಡಿ ಬಿಟ್ಟು ಅವನು ಎಲ್ಲ ತಾಲೂಕು ಅಭಿವೃದ್ಧಿ ಕೆಲಸದ ಬಗ್ಗೆ ಗಮನ ಹರಿಸ್ತಾನೆ. ಆದರೆ ಹೋಗ್ಬೇಕಾದ ಪರಿಸ್ಥಿತಿ ಬಂದಾಗ ಅಲ್ಲಿ ಆಪ್ರೇಷನ್ ಇದ್ದಿದ್ದರಿಂದ ಅವನು ತಕ್ಷಣ ಹೊರಟಿ ಹೋಗಿದ್ದಾನೆ. ಇನ್ನು ಮುಂದೆ ಸ್ವಲ್ಪ ಸಮಸ್ಯೆ ಕಮ್ಮಿ ಆಗುತ್ತೆ. ಯಾಕಂದರೆ ಇವ್ರು ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕುಟುಂಬದ ಮೇಲಿದೆ. ನಾವು ಶಕ್ತಿಯಿಂದ ನಿಮ್ಮ ಜೊತೆಗಿದ್ದು ಕೆಲಸವನ್ನು ಮಾಡ್ತೀವಿ. ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಮಾಡಿದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ರಿಗೂ ಕೂಡ ನಾನು ಅವ್ರಿಗೆಲ್ರಿಗೂ ಒಂದು ಧನ್ಯವಾದವನ್ನು ಹೇಳ್ತೀನಿ.
ಇನ್ನು ಮುಖಂಡ ನಂದೀಶ್ ಮಾತನಾಡಿ, ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಪತ್ನಿಯ ಆರೋಗ್ಯ ಸಮಸ್ಯೆಯ ದೃಷ್ಟಿಯಿಂದ ಅಮೆರಿಕಕ್ಕೆ ಹೋಗ್ತಾ ಇದ್ದಾರೆ. ಜನಸಾಮಾನ್ಯರಿಗೆ ಅಪಪ್ರಚಾರ ಮಾಡೋದು ಬೇಡ. ಅವರು ವೈಯಕ್ತಿಕ ಕಾರಣಗಳನ್ನು ಬಿಂಬಿಸಿ ಶಿಕ್ಷಣ, ಆರೋಗ್ಯ, ರೈತರಿಗೆ ವೈಜ್ಞಾನಿಕ ಬೆಲೆ ಸಿಗಬೇಕು ಎನ್ನುವಂಥ ನಿಟ್ಟಿನಲ್ಲಿ ಕ್ಷೇತ್ರದಲ್ಲಿ ಶಾಸಕರು ಕೆಲಸ ಮಾಡ್ತಿದ್ದಾರೆ. ಕ್ಷೇತ್ರದಲ್ಲಿ ಶಾಸಕರು ಇರುವಂತಹ ಸಂದರ್ಭದಲ್ಲಿ 18 ಗಂಟೆಗಳ ಕಾಲ ಕೆಲಸ ಮಾಡ್ತಿದ್ದಾರೆ. ಕ್ಯಾತನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯನ್ನ ಖಾಸಗಿ ಶಾಲೆಯ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಿ ಶಿಕ್ಷಣಕ್ಕೆ ಒತ್ತು ನೀಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿ ಕೇಂದ್ರದಲ್ಲಿ ನಿರ್ಮಾಣ ಮಾಡಲು ಮುಂದಾಗಿದ್ದಾರೆ ಅಂತ ಹೇಳಿದರು.
ಶಾಸಕರಾದ ದರ್ಶನ್ ಪುಟ್ಟಣ್ಣವರ ಧರ್ಮಪತ್ನಿ ಶಿಲ್ಪ ಅವರ ಒಂದು ಆರೋಗ್ಯದ ವಿಚಾರದಲ್ಲಿ ಇಡೀ ನಮ್ಮ ದುದ್ದ ಹೋಬಳಿ ಕ್ಷೇತ್ರದ ರೈತ ಸಂಘ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಸೇರಿ ಈ ಒಂದು ಮೃತ್ಯುಂಜಯ ಹೋಮನ ಏರ್ಪಡಿಸಿದ್ದೀವಿ. ಕಾರಣ ಇಷ್ಟೇ, ಭಗವಂತ ಅವ್ರಿಗೆ ಆದಷ್ಟು ಬೇಗ ಗುಣಮುಖರಾಗಿ ನಮ್ಮ ಶಾಸಕರು ಈ ಒಂದು ಒತ್ತಡದಿಂದ ನಮ್ಮ ಕ್ಷೇತ್ರಕ್ಕೆ ಬಂದು ಈ ಜನದ ಕೆಲಸ ಮಾಡೋಕ್ಕೆ ಅನುಕೂಲ ಆಗಲಿ ಮತ್ತು ಅವ್ರ ಸಂಸಾರವನ್ನು ಸುಖವಾಗಿರೋಕ್ಕೆ ಒಂದು ದೇವರ ಆಶೀರ್ವಾದ ಮಾಡಲಿ ಅಂತ ಈ ನೆರವೇರಿಸಿದ್ದೀವಿ. ಒಂದು ಮನವಿ ಏನಪ್ಪ ಅಂತಂದರೆ, ಇದುವರೆಗೆ ನಮ್ಮ ಶಾಸಕರ ಬಗ್ಗೆ ಈ ವಿರೋಧ ಪಕ್ಷದವರು ಎಲ್ಲೋ ಮಾಧ್ಯಮದವ್ರಿಗೂ ಮಾಹಿತಿ ಇಲ್ಲದೇ ನಮ್ಮ ಶಾಸಕರು ಅವಾಗವಾಗ ಫಾರಿನ್ಗೆ ಹೋಗ್ತಾರೆ, ಕ್ಷೇತ್ರ ಬಿಟ್ಟು ಹೋಗ್ತಾರೆ ಅನ್ನೋ ಒಂದು ಅಪಪ್ರಚಾರ ಮಾಡಿದ್ದಾರೆ. ನಾವು ಮನವಿ ಮಾಡೋದಿಷ್ಟೇ, ನಮ್ಮ ಶಾಸಕರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರು ಇಲ್ಲಿದ್ದಾಗ ಬಹುತೇಕ 18 ಗಂಟೆಗಳ ಕಾಲ ಕೆಲಸ ಮಾಡಿ ಅವರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅನಿರೀಕ್ಷಿತವಾಗಿ ಅವರು ಧರ್ಮಪತ್ನಿ ಒಂದು ಕಾಯಿಲೆಗೆ ಒಳಗಾಗಿರೋದ್ರಿಂದ ಅವ್ರು ಅವಾಗವಾಗ ಫಾರಿನ್ ಹೋಗಿ ಇದೊಂದು ಕಾರ್ಯನಿರ್ವಹಿಸಬೇಕಾಗಿದೆ. ನಿಜವಾಗ್ಲೂ ಇಡೀ ರಾಜ್ಯದಲ್ಲಿ ಬೇರೆ ಶಾಸಕರಿಗೆ ಹೋಲಿಸೋದೇ ಆದರೆ ನಮ್ಮ ಶಾಸಕರು ಪಾಪ ವಿದ್ಯಾವಂತರು, ಎಲ್ಲ ಅನುಕೂಲ ಇಟ್ಕೊಂಡು ಅನಿರೀಕ್ಷಿತವಾಗಿ ನಮ್ಮ ಕ್ಷೇತ್ರಕ್ಕೆ ಅವ್ರ ತಂದೆಯವರ ಒಂದು ಅಕಾಲ ಮರಣದಿಂದ ಪಾದಾರ್ಪಣೆ ಮಾಡಿದ್ರು. ಒಂದು ಕಡೆ ಅವರು ಕ್ಷೇತ್ರ ಶಾಸಕರಾಗಿ ಹೊರಹೊಮ್ಮಂಥ ಸಂದರ್ಭದಲ್ಲಿ ಧರ್ಮಪತ್ನಿಯವ್ರಿಗೂ ಸುಧಾ ಅನಾರೋಗ್ಯ ಕಾಡ್ಬಿಡ್ತು. ಇಂಥ ಒಂದು ಸಂದರ್ಭದಲ್ಲಿ ನಾವು ಯಾರೂ ಸುಧಾ ಕುಗ್ಗಿಲ್ಲ. ನಾವೆಲ್ಲ ಕಾರ್ಯಕರ್ತರು ಕೂಡ ಅವರ ಒಂದು ಏಳಿಗೆನ ಒಪ್ಕೊಂಡಿದ್ದೀವಿ ಮತ್ತು ಅವರ ಕಾರ್ಯನೂ ನಾವು ಒಪ್ಕೊಂಡು ದಿನನಿತ್ಯ ಅವ್ರ ಜೊತೆ ಬೆನ್ನೆಲುಬಾಗಿದ್ದೀವಿ. ಬಟ್ ಮಾಹಿತಿ ಇಲ್ಲದೇ ಎಲ್ಲ ಒಂದು ಕಡೆ ಜನಸಾಮಾನ್ಯರಿಗೆ ತಪ್ಪು ಮಾಹಿತಿಯಿಂದ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಇದೊಂದು ಪೂಜೆ ಇಟ್ಕೊಂಡಿದ್ದೀವಿ.
ಹೊಳಲು ಗ್ರಾಮದ ದೇವಾಲಯದ ತಾಂಡವೇಶ್ವರ ದೇಗುಲದ ಅರ್ಚಕ ಮನೋಹರ್ ದೀಕ್ಷಿತ್ ನೇತೃತ್ವದಲ್ಲಿ ಮಲ್ಲನಾಯಕನಕಟ್ಟೆ ಗ್ರಾಮದ ಗಣಪತಿ ದೇವಾಲಯದಲ್ಲಿ ಗಣಪತಿ ಹೋಮ, ನವಗ್ರಹ ಹೋಮ ಸಹಿತವಾಗಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಧರ್ಮಪತ್ನಿ ಶಿಲ್ಪಾ ದರ್ಶನ್ ಪುಟ್ಟಣ್ಣಯ್ಯ ಅವರ ಆರೋಗ್ಯಕ್ಕೆ ಮಹಾಮೃತ್ಯುಂಜಯ ಹೋಮ ನಡೆಯಿತು. ಅವರ ಆರೋಗ್ಯ ಪರಿಪೂರ್ಣವಾಗಿ ಎಲ್ಲ ಆರೋಗ್ಯ ಸಮಸ್ಯೆ ನಿವಾರಣೆ ಆಗಲಿ ಅಂತ ಮಹಾಮೃತ್ಯುಂಜಯ ಹೋಮ ಶಾಂತವಾಗಿ ನೆರವೇರಿದೆ. ದರ್ಶನ್ ಪುಟ್ಟಣ್ಣಯ್ಯ ಅವರ ಪತ್ನಿ ಶಿಲ್ಪಾ ಅವರು ಶೀಘ್ರ ಗುಣಮುಖರಾಗಿ ದರ್ಶನ್ ಅವರು ಇನ್ನೂ ಹೆಚ್ಚಿನ ಸೇವೆ ಮಾಡುವಂತಹ ಅವಕಾಶ ಲಭಿಸಲಿ ಅಂತ ಪೂಜೆ ಮಾಡಲಾಗಿದೆ ಎಂದರು.
ಭಕ್ತಾದಿಗಳು, ಗ್ರಾಮಸ್ಥರು ಎಲ್ಲರೂ ಸಹ ಸೇರಿ ಶ್ರೀ ವಿನಾಯಕ ದೇವಸ್ಥಾನದಲ್ಲಿ ನಮ್ಮ ಕ್ಷೇತ್ರದ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯ ಅವರ ಧರ್ಮಪತ್ನಿಯವರ ಆರೋಗ್ಯ ವ್ಯತ್ಯಾಸ ಆಗಿರುವ ಕಾರಣವಾಗಿ ಅವರ ಆರೋಗ್ಯ ಪರಿಪೂರ್ಣವಾಗಿ ಆ ಭಗವಂತ ಮಹಾಮೃತ್ಯುಂಜಯನ ಅನುಗ್ರಹದಿಂದ ಎಲ್ಲ ಆರೋಗ್ಯ ಸಮಸ್ಯೆಗಳು ನಿವಾರಣೆಯಾಗಿ ಆರೋಗ್ಯವಾದಂಥ ಜೀವನವನ್ನು ನಡೆಸಲಿಕ್ಕೆ ಎಲ್ಲರೂ ಸೇರಿ ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಸೇರಿ ಮಹಾಮೃತ್ಯುಂಜಯ ಹೋಮವನ್ನು ಏರ್ಪಡಿಸಿದ್ರು. ಆ ಹೋಮ ಪರಿಪೂರ್ಣವಾಗಿ ಸಾಂಘವಾಗಿ ನೆರವೇರಿದೆ. ಶಾಸಕರ ಧರ್ಮಪತ್ನಿಯಾದಂತಹ ಶಿಲ್ಪಾ ದರ್ಶನ್ ಪುಟ್ಟಣ್ಣಯ್ಯ ಅವರು ಶೀಘ್ರ ಗುಣಮುಖರಾಗಿ ಈ ಕ್ಷೇತ್ರದ ಜನಗಳಿಗೆ ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಆ ಭಗವಂತ ಮಾಡಿಕೊಡಲಿ ಅಂತ ಹೇಳಿ ಮಹಾಮೃತ್ಯುಂಜಯನಲ್ಲಿ ಈ ಭಕ್ತಾದಿಗಳ ಸಮ್ಮುಖದಲ್ಲಿ ಪ್ರಾರ್ಥಿಸ್ತಿದ್ದೇನೆ.
ಈ ಸಂದರ್ಭದಲ್ಲಿ ದುದ್ದ ಹೋಬಳಿಯ ರೈತ ಸಂಘ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಮೃತ್ಯುಂಜಯ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಧರ್ಮಪತ್ನಿ ಶಿಲ್ಪಾ ಅವರ ಆರೋಗ್ಯ ಸುಧಾರಣೆಯಾಗಲಿ ಅಂತ ಮೃತ್ಯುಂಜಯ ಹೋಮ ಪೂಜೆಯಲ್ಲಿ ಭಾಗವಹಿಸಿದರು.